ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ, ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ, ವೃಂದಾವನ ದೇವಿ ನಮೋ ನಮೋ. ನಿನ್ನ ಸೇವಿಸಿ ಉದಕವ ನೆರೆಯಲು ಮುನ್ನ ಮಾಡಿದ ಪಾಪ ಹೋಗುವುದು. ನಿನ್ನ ಸೇವಿಸಿ ಉದಕವ ನೆರೆಯಲು ಮುನ್ನ ಮಾಡಿದ ಪಾಪ ಹೋಗುವುದು. ಎನ್ನ 21 ಕುಲದವರಿಗೆಲ್ಲ ಉನ್ನತ ವೈಕುಂಠ ಪದವಿವಳೆ. ಎನ್ನ 21 ಕುಲದವರಿಗೆಲ್ಲ ಉನ್ನತ ವೈಕುಂಠ ಪದವಿವಳೆ. ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ, ವೃಂದಾವನ ದೇವಿ ನಮೋ ನಮೋ. ಒಂದೊಂದು ದಳದಲ್ಲಿ ಒಂದೊಂದು ಮೂರುತಿ ಸಂದಣಿಸುತ್ತಿದೆ ಬಲು ಗುಪಿತದಲ್ಲಿ. ಒಂದೊಂದು ದಳದಲ್ಲಿ ಒಂದೊಂದು ಮೂರುತಿ ಸಂದಣಿಸುತ್ತಿದೆ ಬಲು ಗುಪಿತದಲ್ಲಿ. ಒಂದು ಕುಂಕುಮ ಶಂಖ ಚಕ್ರ ಧರಿಸಿದರೆ ತಂದೆ ನಾರಾಯಣ ಕರೆದೊಯ್ಯುವ. ಒಂದು ಕುಂಕುಮ ಶಂಖ ಚಕ್ರ ಧರಿಸಿದರೆ ತಂದೆ ನಾರಾಯಣ ಕರೆದೊಯ್ಯುವ. ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ, ವೃಂದಾವನ ದೇವಿ ನಮೋ ನಮೋ. ಹರಿಗೆ ಸಮರ್ಪಿಸಿದ ತುಳಸಿ ನಿರ್ಮಾಲ್ಯವ ಕೊರಳೊಳು ಧರಿಸಿ ಕರ್ಣದೊಳಿಟ್ಟರು ಹರಿಗೆ ಸಮರ್ಪಿಸಿದ ತುಳಸಿ ನಿರ್ಮಾಲ್ಯವ ಕೊರಳೊಳು ಧರಿಸಿ ಕರ್ಣದೊಳಿಟ್ಟರೆ ದುರಿತ ರಾಶಿಗಳೆಲ್ಲ ಅಂಜಿ ಓಡುತ್ತಲಿದೆ ಹರಿತನ್ನವರೆಂದು ಕೈಯ ಪಿಡಿವ. ದುರಿತ ರಾಶಿಗಳೆಲ್ಲ ಅಂಜಿ ಓಡುತ್ತಲಿದೆ ಹರಿತನ್ನವರೆಂದು ಕೈಯ ಪಿಡಿವ. ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ ವೃಂದಾವನ ದೇವಿ ನಮೋ ನಮೋ. 10 ಪ್ರದಕ್ಷಿಣೆ 10 ವಂದನೆ ಮಾಡಿ ಉತ್ತಮ ವೈಕುಂಠ ಪದವಿ ವಳೆ. 10 ಪ್ರದಕ್ಷಿಣೆ 10 ವಂದನೆ ಮಾಡಿ ಉತ್ತಮ ವೈಕುಂಠ ಪದವಿ ವಳೆ. ಭಕ್ತಿಯಿಂದಲೇ ಬಂದು ಕೈ ಮುಗಿದವರನ್ನು ಕರ್ತೃನಾರಾಯಣ ಕರೆದೊಯ್ಯುವ. ಭಕ್ತಿಯಿಂದಲೇ ಬಂದು ಕೈ ಮುಗಿದವರನ್ನು ಕರ್ತೃನಾರಾಯಣ ಕರೆದೊಯ್ಯುವ. ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ ವೃಂದಾವನ ದೇವಿ ನಮೋ ನಮೋ. ಆವಾವ ಪರಿಯಲಿ ಸೇವೆಯ ಮಾಡಲು ಪಾವನ ವೈಕುಂಠ ಪದವಿ ವಳೆ. ಆವಾವ ಪರಿಯಲಿ ಸೇವೆಯ ಮಾಡಲು ಪಾವನ ವೈಕುಂಠ ಪದವಿ ವಳೆ. ದೇವಶ್ರೀ ಪುರಂದರ ವಿಠಲ ರಾಯನ ದೇವಿ ನಿನ್ನ ಮುಟ್ಟಿ ತ್ರಾಹಿ ಎಂಬೆ. ದೇವಶ್ರೀ ಪುರಂದರ ವಿಠಲ ರಾಯನ ದೇವಿ ನಿನ್ನ ಮುಟ್ಟಿ ತ್ರಾಹಿ ಎಂಬೆ. ದೇವ ಶ್ರೀ ಪುರಂದರ ವಿಠಲ ರಾಯನ ದೇವಿ ನಿನ್ನ ಮುಟ್ಟಿ ತ್ರಾಹಿ ಎಂಬೆ. ವೃಂದಾವನ ದೇವಿ ನಮೋ ನಮೋ. ಚೆಲ್ವ ಮಂದರಧರನ ಮನ ಪ್ರಿಯಳೇ ಪ್ರಿಯಳೇ. ವೃಂದಾವನ ದೇವಿ ನಮೋ ನಮೋ. ವೃಂದಾವನ ದೇವಿ ನಮೋ ನಮೋ.